ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ. ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ನೀನದನ್ನು ಹೇಳು, ಇನ್ನೊಬ್ಬ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ಗರ್ದಿಗಮತ್ ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವರ ಎರಡು ಸಲ ಕುಡಚಿ ಕ್ಷೇತ್ರದಿಂದ ಎಮ್ ಎಲ್ ಎ ಆದವರು. ಒಂದು ಸಾರಿ ಪಕ್ಷೇತರು, ಒಂದು ಸಲ ಬಿ ಜೆ ಪಿಯಿಂದ ಎಮ್ ಎಲ್ ಎ ಆದವರು. ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಒಳಗೆ ಸೋತೀಗ ಬಿ ಜೆ ಪಿ ಒಳಗೆ ಹುದ್ದೆಯೊಳಗಿದ್ದವರು. ಇವರು ಕೂಡ ಮೊದಲ ಪೊಲೀಸ್ ಇಲಾಖೆಯೊಳಗ ನೌಕರಿ ಮಾಡಿದವರ ಅದ ಕ್ಷೇತ್ರದ ಕುಡಚಿ ಕ್ಷೇತ್ರದಾಗ. ಯಾಕಂದ್ರ ಆ ಒಂದ ಈ ಕುಡಚಿ ಈ ಏನು ಪೊಲೀಸರು, ಅಲ್ಲಿಯ ಪೊಲೀಸರು ನಿರ್ಣಯ ತಪ್ಪು ತಗೊಂಡಾರೋ ಚಲೋ ತಗೊಂಡಾರೋ ಏನ್ ಮಾಡಿದಾರೋ ಯಾರು ಒತ್ತಡಕ್ಕೆ ಮಾಡಿದಾರೋ ಅನ್ನೋದು ಇಲ್ಲಿ ಅಪ್ರಸ್ತುತ. ಯಾಕಂದ್ರ ಇಲಾಖೆಯೊಳಗೆ ಇವರು ಒಬ್ರು ಕೆಲಸ ಮಾಡಿದವರು, ಅದ ಕುರ್ಚಿ ಮ್ಯಾಗ ಕುಂತವ್ರು ಪಿ ರಾಜು ಅವರು. ಆದ್ರೆ ಅವ್ರು ಮಾತನಾಡುವ ಶೈಲಿ, ಆ ಇಲಾಖೆ ಅಲ್ಲಿ ಕುಂತ ಅಲ್ಲಿ ಇನ್ಸ್ಪೆಕ್ಟ್ರು ಸಬ್ ಇನ್ಸ್ಪೆಕ್ಟರ್ ಕೂಡೇನೋ ಅವ್ರು ಮಾತಾಡಿದ ದಾಟಿ ಯಾಕೋ ಸರಿ ಅನಿಸ್ವಾತಂತ ನಿನ್ನಿಂದ ಆ ಭಾಗದ ಜನ ಫೋನ್ ಮಾಡಿ ಮಾಡಿ ಹೇಳಿ ಈ ಒಂದು ವಿಡಿಯೋನ ನನಗೆ ಹಚ್ಚಿಕೊಟ್ಟಿದ್ದಾರೆ. ಯಾಕಂದ್ರ ಅದನ್ನ ಮತ್ತೊಬ್ರು ಯಾರೇ ಜನಸಾಮಾನ್ಯ ಮಾಡಿದ್ರ ಪೊಲೀಸ್ ಇಲಾಖೆಯವರು ಒದ್ದು ಒಳಗೆ ಹಾಕ್ತಿದ್ರ, ಮೆರವಣಿಗೆ ಮಾಡ್ತಿದ್ರ, ಜೈಲಿಗೆ ಕಳಿಸ್ತಿದ್ರ. ಆದ್ರ ರಾಜಕಾರಣಿಗಳಿಗೆ ಒಂದು ಕಾನೂನ, ಜನಸಾಮಾನ್ಯರಿಗೆ ಒಂದು ಕಾನೂನು ಐತಂತ ಮಾತಾಡತ್ತಾರ. ತಪ್ಪ ಯಾರ ಮಾಡಿದ್ರು ಇಲಾಖೆಯವರ ಅದಕ್ಕೆ ಶಿಕ್ಷಾ ಕೊಡ್ಬೇಕ, ಅದನ್ನ ಮಾಡ್ಬೇಕು ಅವ್ರ. ಆದ್ರೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಇದು ಮಾತ್ರ ವೈರಲ್ ಆಗತ್ತೈತಿ. ಅದಕ್ಕೆ ಸರಿನೋ ತಪ್ಪು ನೀವ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ. ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ನೀನದನ್ನು ಹೇಳು, ಇನ್ನೊಬ್ಬ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು. ಅದು ನಿನ್ನ ಕೆಲಸ ಹೇಳ್ಬೇಕಪ್ಪ, ನಿನ್ನ ಕೆಲಸ ಹೇಳ್ಬೇಕು. ಈ ಸ್ಟೇಷನ್ ಇಂದ ನೇರ ತಾಕತ್ತಿದ್ರೆ.
ತಾಕತ್ತಿದ್ರೆ ಹಂಗೆ ಮಾಡ್ಬೇಕು. ಒಳಗೊಂದು ಮಾಡೋದು, ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ. ಅರ್ಥ ಆಯ್ತಾ? ಒಳಗಡೆ ಕರೆದು ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾವು. ಏನಾರ ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪ ಅವ್ರ ಮನೆಯಿಂದ ಹೆಂಗ ತಂದ? ನೀನ್ ಹೇಳ್ದ ತಂದ ಅವನು? ಏ, ಯಾವನ್ರಿ ಅವ್ನು ಕರ್ಕೊಂಡು ಬಂದವನು? ಕರ್ಸವನ, ಕರ್ಸವನ.
ಟೈಮಿಂಗ್ ಕೊಡ್ಬೇಕ್ರಿ ಅವ್ನ್ ಬರಾಕ.
ಹೆಂಗ್ ಒಳಗ್ ಕೂರಿಸ್ತೀರ ನೀವು? ಅಯೋಗ್ಯರ.